ಈ ಮದನ್ನಂತೂ ಇತ್ತೀಚೆಗೆ ಯಾಕೋನೋ ಸರಿಯಾಗಿ ನಡ್ಕಂತಾನೆ ಇಲ್ಲ. ಆನ್ಲೈನ್ ವರ್ಕು ಆನ್ಲೈನ್ ವರ್ಕು ಅಂತಿದ್ದ, ಈಗ ಅದನ್ನು ಮಾಡೋದ್ ಕಾಣಲ್ಲ. ಬರೀ ಹೊರಗಡೆನೆ ಸುತ್ತುತ್ತಾ ಇರ್ತಾನೆ. ಏನ್ ಕಣ ದುಡ್ಡು ಕೇಳಿರು ಕೊಡಲ್ಲ. ಅವಾಗ ನೋಡಿದ್ರೆ ಲಕ್ಷ ಲಕ್ಷ ಬರುತ್ತೆ ಅಂತಿದ್ದ, ಈಗ ಏನಾಯ್ತು ಇವ್ನಿಗೆ ಇದ್ದಕ್ಕಿದ್ದಂಗೆ ಹಿಂಗ್ ಆಡ್ತಿದ್ದಾನಲ್ಲ? ಹಾ, ಆನ್ಲೈನ್ ವರ್ಕು ಆನ್ಲೈನ್ ವರ್ಕು ಅಂತ ಗನ್ವಾದಂಗೆ ಅಲ್ಲಿ ಸಿಸ್ಟಮ್ನಾಗು ಮೊಬೈಲಾಗು ಇಟ್ಕೊಂಡು ಆಡ್ತಾ ಇದ್ದ. ಹ್ಮ್, ದುಡ್ಡೆಲ್ಲ ಚೆನ್ನಾಗೇ ಬರೋದು. ಯಾಕೋ ಈ ಒಂದು ಹದಿನೈದು ದಿವಸದಿಂದನ ಏನು ಕೆಲಸ ಮಾಡೋದು ಕಾಣಿಸ್ತಾ ಇಲ್ಲ, ಏನೂ ಇಲ್ಲ. ಸುಮ್ಮನೆ ಸಿಗರೇಟ್ ಸೇದ್ಕೊಂಡು ಎಣ್ಣೆ ಕುಡ್ಕೊಂಡು ಓಡಾಡ್ತಾ ಇದ್ದಾನೆ. ನಾನು ಹೋಗ್ಲಿ ಬಿಡು, ಇವತ್ತು ಸರಿ ಆಗ್ತಾನೆ ನಾಳೆ ಸರಿ ಆಗ್ತಾನೆ, ಸುಮ್ಮನೆ ಕೇಳಿ ಯಾಕೆ ಅವನ ಮನ್ಸಿಗೆ ಬೇಜಾರು ಮಾಡೋದು ಅಂತ ನಾನು ಸುಮ್ಮನಾಗಿದ್ದೀನಿ. ಆದ್ರೆ ಇವನ್ ನೋಡಿದ್ರೆ ಬದಲಾಗೋ ಥರ ಕಾಣಿಸ್ತಾನೇ ಇಲ್ಲ. ಹ್ಮ್ ಮದನ್ ಬಂದ್ರಾ? ಆ, ಎಲ್ಲೋಗಿದ್ರಿ ಇಷ್ಟೊತ್ತುನು?
ಇಲ್ಲ, ಎಲ್ಲ ಹೋಗಿದ್ದೆ. ಊಟ ಮಾಡಬೇಕು, ಊಟ ಹಾಕೊಂಬ ಹೋಗು.
ಮದನ್, ಏನ್ ಮದನ್, ಯಾಕೆ ನೀವು ಇತ್ತೀಚೆಗೆ ಒಂಥರ ಆಡ್ತಾ ಇದ್ದೀರಾ? ಏನು ಆನ್ಲೈನ್ ವರ್ಕುನು ಏನು ಮಾಡೋದು ಕಾಣಿಸ್ತಾ ಇಲ್ಲ. ಹಾ, ಏನ್ ಕಣ ದುಡ್ಡು ಕೇಳಿದ್ರೆ ಒಂದ್ ರೂಪಾಯಿನೂ ದುಡ್ಡು ಕೊಡಲ್ಲ. ಮನೆ ಖರ್ಚಿಗೆ ದುಡ್ಡಿಲ್ಲ, ಒಂದ್ ಐದ್ ಸಾವಿರ ಕೊಡಿ ಅಂತೇಳಿ ಹೋದ್ ವಾರನೇ ಕೇಳಿದೆ, ಕೊಡ್ತೀನಿ ಅಂದವ್ರು ಒಂದ್ ವಾರ ಆದ್ರೂ ಕೊಡ್ತಾ ಇಲ್ಲ. ಹಾ, ಏನಾಗಿದೆ ನಿಮ್ಗೆ? ಹಾ, ಯಾಕೆ ಆನ್ಲೈನ್ ಕೆಲಸ ಮಾಡ್ತಾ ಇಲ್ವಾ ನೀವು?
ಇಲ್ಲ ದಿವ್ಯಾ, ಎಲ್ಲ ಲಾಸ್ ಆಗಿದೆ. ಅದಕ್ಕೆ ಈಗ ನಾನು ಆನ್ಲೈನು ಕೆಲಸನೂ ಮಾಡ್ತಾ ಇಲ್ಲ, ಆನ್ಲೈನಾಗ ಏನೂ ವರ್ಕೇ ಮಾಡ್ತಾ ಇಲ್ಲ, ಬೇಜಾರಾಗ್ಬಿಟ್ಟಿದೆ. ಈಗ ಒಂದು ಎರಡು ಲಕ್ಷ ಸಾಲ ಬೇರೆ ಆಗಿದೆ. ಅದಕ್ಕೆ ಆ, ಸಾಲ ಕೊಟ್ಟವರು ಮಗಳಾಗ್ಲ ಪೀಡಿಸ್ತಾ ಇದ್ದಾರೆ, ಕೊಡು ಕೊಡು ದುಡ್ಡ ಅಂತನ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ. ನಿನ್ನ ಹತ್ರ ಹೇಳೋಕ್ಕೆ ನನಗೆ ಒಂಥರ ಮುಜುಗರ, ನಿಮ್ಮ ಅಮ್ಮಯ್ಯ ಬೇರೆ ಐತೆ, ಅದಕ್ಕೆ ಏನು ಅಂದ್ಕೊಂತೀರೋ ಏನೋ ಅಂತೇಳಿ ನಾನು ಏನೂ ಹೇಳಲಿಲ್ಲ. ಏನು ಮಾಡೋದು ಅಂತ ಗೊತ್ತಾಗ್ತಾ ಇಲ್ಲ.
ಹೌದಾ, ಎರಡು ಲಕ್ಷ ಸಾಲ ಮಾಡ್ಕೊಂಡಿದ್ಯಾ? ಅಲ್ಲ, ಏನ್ ಕೆಲಸ ಮಾಡ್ತೀನಿ ನೀನು? ಆನ್ಲೈನ್ ಆಗ ಅದೇನೋ ಶೇರ್ ಮಾರ್ಕೆಟ್ನಾಗ ಇನ್ವೆಸ್ಟ್ ಮಾಡ್ತೀನಿ ಅದು ಇದು ಅಂತ ಹೇಳ್ತಿದ್ದೆ. ಹಾ, ಅವಾಗೆಲ್ಲ ಲಾಭ ಬರೋದಲ್ಲ ಮದನ್, ಈಗೇನಾಯ್ತು ಇದ್ಕಿದಂಗೆನೆ?
ಅವಾಗಂದರೆ ಚೆನ್ನಾಗಿ ಬರೋದು, ಆದರೆ ಯಾಕೋ ಈ ಒಂದು ತಿಂಗಳಿಂದನ ಯಾಕೋ ಎಲ್ಲ ಬರೀ ಕಳ್ಕೊಳ್ಳೋದೇ ಆಗೈತೆ. ಬೆಟ್ಟಿಂಗಲ್ಲಿ ಈ ಎಲ್ಲನ ಈ ಆನ್ಲೈನ್ ಗೇಮ್ಗಳಿರ್ತಾವಲ್ಲ, ಅದರಲ್ಲೂ ಎಲ್ಲ ಹಾಕಿ ಮ್, ಸಾಲ ಮಾಡ್ಕೊಂಬಿಟ್ಟಿದ್ದೀನಿ ದಿವ್ಯಾ. ಏನು ಮಾಡೋದು ಅಂತಲೇ ಗೊತ್ತಾಗ್ತಿಲ್ಲ.
ಸಾಲನಾ? ಅಯ್ಯೋ ದೇವ್ರೆ, ಅಲ್ಲ ಈ ವಿಷಯ ನನಗೆ ಮೊದಲೇ ಯಾಕೆ ಹೇಳಿಲ್ಲ? ಒಂದ್ ತಿಂಗಳಿಂದ ಲಾಸ್ ಹಾಕಿತಾ? ಹಾ, ನಾನು ಈ ಒಂದ್ ಹದಿನೈದು ದಿವಸದಿಂದ ನಿಮ್ಮನ್ನ ಗಮನಿಸ್ತಾ ಇದ್ದೀನಿ, ಆದ್ರೆ ಒಂದ್ ತಿಂಗಳಿಂದ ಅಂತ ಹೇಳ್ತಾ ಇದ್ದೀರಾ. ಅಯ್ಯೋ ದೇವ್ರೆ, ಹಿಂಗೆ ಆದ್ರೆ ನಮ್ ಜೀವನ ಹೆಂಗೆ? ಹಾ, ನೀವೇನೋ ಮನೇಲೆ ಕುತ್ಕೊಂಡು ಕೆಲಸ ಮಾಡ್ತೀರಾ ಅಂತ ನಾನು ಎಷ್ಟು ಸಂತೋಷವಾಗಿದ್ದೆ, ನೀವು ನೋಡಿದ್ರೆ ಈಗೆಲ್ಲ ಸಾಲ ಮಾಡ್ಕೊಂಡಿದ್ದೀರಾ. ಹಾ, ಏನ್ ಮದ ನೀವು ಹಿಂಗ್ ಮಾಡ್ಬಿಟ್ರಿ? ಹಾ, ಎಲ್ಲಾದ್ರೂ ಕೆಲ್ಸಕ್ಕೆ ಹೋಗ್ಬೋದು ಸುಮ್ನೆ. ಈ ಆನ್ಲೈನ್ ಆಗಿ ಆಡೋದು ಅದು ಎಲ್ಲನ ಸುಮ್ನೆ ನೋಡಿ ಲಾಸ್ ಮಾಡ್ಕೊಂತೀರಾ. ಹಾ, ನಾನು ಹೆಂಗೋ ಲಾಭ ಬರುತ್ತಲ್ಲ ಅಂತ ಹೇಳಿ ಸುಮ್ಮನಿದ್ದೆ, ಈಗ ಲಾಸ್ ಆಗುತ್ತೆ ಅಂದ ತಕ್ಷಣ ಸುಮ್ಮನಾಗ್ಬೇಕು ತಾನೆ. ಸಾಲ ಯಾಕೆ ಮಾಡಕ್ ಹೋದ್ರಿ ನೀವು? ಹಾ, ಅದ್ ಹೆಂಗೆ ಅದು ಏನು ಕೆಲಸ ಮಾಡೋದು? ಆನ್ಲೈನ್ ವರ್ಕ್ ಅಂದ್ರೆ ಆ, ಏನೋ ಶೇರ್ ಮಾರ್ಕೆಟ್ ಅಲ್ಲಿ ಇನ್ವೆಸ್ಟ್ ಮಾಡೋದು ಅಂತೀರಲ್ಲ, ಹೆಂಗ್ ಇನ್ವೆಸ್ಟ್ ಮಾಡೋದು? ಆ,
ಏನೂ ಇಲ್ಲ, ಅದು ನಿನಗೆಲ್ಲ ಹೇಳಿದ್ರೆ ಅರ್ಥ ಆಗಲ್ಲ ಬಿಡು ದಿವ್ಯಾ. ಹಾಂ, ಬಿಡು. ಹಾಂ, ನಾನು ಸಾಲ ಮಾಡಿ ಆದರೂ ಇನ್ನು ಮತ್ತೆ ಇನ್ವೆಸ್ಟ್ ಮಾಡಿ ಮತ್ತೆ ದುಡ್ಡು ಡಬಲ್ ಆಗಂಗೆ ಮಾಡ್ತೀನಿ. ಹಾಂ, ಈ ಆನ್ಲೈನ್ ಗೇಮ್ಗಳೆಲ್ಲ ಇದಾವಲ್ಲ, ಅದರಲ್ಲೂ ಎಲ್ಲದು ದುಡ್ಡು ಹಾಕಿದ್ರೆ ಡಬಲ್ ದುಡ್ಡು ಬರುತ್ತೆ. ಹ್ಞೂ, ಟಿ ವಿಲೆಲ್ಲ ತೋರಿಸ್ತಾರಲ್ಲ, ನೋಡಲ್ವಾ ನೀನು? ಹಾಂ, ಈ ರಮ್ಮಿ ಸರ್ಕಲ್ಲು, ಹಾಂ, ಆಮೇಲೆ ಕ್ರಿಕೆಟ್ ಬೆಟ್ಟಿಂಗ್ ಆ್ಯಪ್ಗಳು ಅವೆಲ್ಲ ಇಲ್ವಾ? ಹಾಂ, ಅದರಲ್ಲೆಲ್ಲ ನಾವು ಒಳ್ಳೆ ದುಡ್ಡು ಮಾಡ್ಬೋದು. ಹ್ಞೂ, ನೀನು I P L ಮ್ಯಾಚೆಲ್ಲ ನೋಡಲ್ವಾ? ಹಾಂ, ಅದರಲ್ಲೆಲ್ಲ ನಾ ತೋರ್ಸಲ್ವಾ? Playing eleven, dream eleven, rummy circle, rummy game ನಾವು. ಹಾಂ, ಅದರಲ್ಲೂ ಎಲ್ಲನ ಇನ್ವೆಸ್ಟ್ ಮಾಡಿದ್ರೆ ತುಂಬ ದುಡ್ಡು ಬರುತ್ತೆ. ಹ್ಞೂ, ಅದೆಲ್ಲ ಆಟ ಆಡಿದ್ರೆ ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು ದಿವ್ಯಾ.
ಅಯ್ಯೋ ಏನ್ ಮದನ್, ಈಗಲೇ ಎರಡು ಲಕ್ಷ ಸಾಲ ಮಾಡಿದೀನಿ ಅಂತೀರಾ, ತಿರ್ಗಾ ಸಾಲ ಮಾಡಿ ದುಡ್ಡು ಇನ್ವೆಸ್ಟ್ ಮಾಡಿ ಡಬಲ್ ಬರುತ್ತೆ ಅಂತ ಹೇಳ್ತಾ ಇದ್ರೆ ಏನಾದ್ರು ಬರ್ಲಿಲ್ಲ ಅಂದ್ರೆ ಏನ್ ಮಾಡ್ತೀರಾ? ಆ ಈಗಿರೋ ಸಾಲನೇ ತೀರಿಸ್ಕೊಳ್ಳೋದು ಹೆಂಗೆ ಅಂತ ಯೋಚನೆ ಮಾಡಿ ಮೊದಲು. ಮತ್ತೆ ಸಾಲ ಮಾಡಿ ಆನ್ಲೈನ್ ಗೇಮು ಅದು ಇದು ಅಂತೇಳಿ ಹೇಳಕ್ ಹೋಗ್ಬೇಡಿ. ಮಸ್ತಾಗೆ ವಿಡಿಯೋ ಎಲ್ಲ ನೋಡಿರ್ತೀವಿ, ಆನ್ಲೈನಾಗೆ ಆಡಿ ಎಂಟು ಲಕ್ಷ ಕಳ್ಕೊಂಡ್ರು ಹತ್ತು ಲಕ್ಷ ಕಳ್ಕೊಂಡ್ರು ಅಂತ ಹೇಳ್ತಲೇ ಇರ್ತಾರೆ ವಿಡಿಯೋಗಳಿಗೆಲ್ಲನ. ನೀವೇನು ಅದನ್ನೆಲ್ಲ ನೋಡಲ್ವಾ? ಎಷ್ಟೋ ಜನ ಅದಕ್ಕೆ ಪ್ರಾಣನೇ ಕಳ್ಕೊಂಡಿದ್ದಾರೆ ಸಾಲ ಮಾಡಿ, ಅಂತದ್ರಾಗ ನೀವೇನು ಸಾಲ ಮಾಡ್ತೀನಿ ಅಂತ ಹೇಳ್ತಾ ಇದ್ದೀರಲ್ಲ. ಹಾ
ನೋಡ್ದಿವ್ಯಾ, ನೀನೇನು ಯೋಚನೆ ಮಾಡಬೇಡ, ನನಗೆ ಗೊತ್ತೈತೆ ಹೆಂಗೆ ದುಡ್ಡು ದುಡಿಬೇಕು ಅಂತ. ಬರೀ ಎರಡು ಲಕ್ಷ ಅಷ್ಟೇನೆ ಸಾಲ ಆಗಿರೋದು. ಹಾಂ, ನಾನು ಇನ್ನೂ ಒಂದು ಎರಡು ಲಕ್ಷ ಸಾಲ ಮಾಡಿ ಮಿಕ್ಕಿರೋದೆಲ್ಲನ ಸಾಲನೂ ವಸೂಲಿ ಮಾಡ್ತೀನಿ, ಸಾಲ ಕೊಟ್ಟಿರೋರ್ಗೆಲ್ಲರೂ ಕೊಡ್ತೀನಿ. ಹಾಂ, ಇನ್ನೂ ಒಂದು ಹತ್ತು ಲಕ್ಷ ನಾನು ದುಡಿತೀನಿ. ಮುಂಚೆ ಹೆಂಗೆ ದುಡಿತೀನೋ ಅದೇ ಥರ ದುಡಿತೀನಿ. ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನಿರು. ಹಾಂ.
ಅಯ್ಯೋ ಮದನ್, ಅದೆಲ್ಲನ ಆನ್ಲೈನ್ ಬೆಟ್ಟಿಂಗು, ಆನ್ಲೈನ್ ರಮ್ಮಿ ಆಡೋದು ಅದೆಲ್ಲ ತುಂಬಾ ಡೇಂಜರ್ ಅಂತೆ. ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ ಗೊತ್ತಾ, ಎಷ್ಟೋ ಜನ ಸಾಲ ಮಾಡ್ಕೊಂಡಿದ್ದಾರಂತೆ, ಅಂಥದ್ದೆಲ್ಲ ಆಡಕ್ ಹೋಗ್ಬೇಡ. ಏನೋ ಇನ್ವೆಸ್ಟ್ ಮಾಡ್ತೀನಿ ಅದು ಇದು ಅಂತ ಹೇಳ್ಬಿಟ್ಟು ಈ ಥರ ಮ್, ರಮ್ಮಿ ಆಡೋದು, ಬೆಟ್ಟಿಂಗ್ ಆಡೋದು ಆ ಥರ ಮಾಡ್ತೀಯಾ? ಹಾ ಅಯ್ಯೋ, ನೀನ್ ಮನೇಲೇ ವರ್ಕು ಅಂತಂದ್ರೆ ನಾನೆಲ್ಲೋ ವರ್ಕ್ ಫ್ರಮ್ ಹೋಮ್ ಥರ ಆ ಥರ ಏನೋ ಮಾಡ್ತೀಯ ಏನೋ, ಅದ್ರ ಜೊತೆಗೆ ಶೇರ್ ಮಾರ್ಕೆಟ್ ಅದು ಇದು ಅಂತ ಏನೋ ಮಾಡ್ತೀಯ ಅನ್ಕೊಂಡಿದ್ದೆ. ಅಂದ್ರೆ ನೀನು ಏನು ಬೇರೆ ಆನ್ಲೈನ್ ವರ್ಕ್ ಮಾಡಲ್ವಾ? ಬರೀ ಇದೇನಾ ಗೇಮ್ ಆಡೋದು, ಆ ಶೇರ್ ಮಾರ್ಕೆಟಾಗಿ ಇನ್ವೆಸ್ಟ್ ಮಾಡೋದು, ಬೆಟ್ಟಿಂಗ್ ಆಡೋದು, ಇದೇನಾ ನಿಂದು ಆನ್ಲೈನ್ ವರ್ಕ್ ಅಂದ್ರೆ? ಹಾ
ಹ್ಞೂ, ಅದೇನೆ ನಾನು ವರ್ಕ್ ಮಾಡ್ತಾ ಇರೋದು ಅದೇ ಕೆಲಸನ. ಯಾವ ಕಂಪ್ನಿ ವರ್ಕೂ ಮಾಡ್ತಾ ಇಲ್ಲ ನಾನು, ಏನೂ ಇಲ್ಲ. ಹಾಂ.
ಓ, ಅದಕ್ಕೇನಾ ನಾನು ಯಾವಾಗಾದ್ರೂ ಕಂಪ್ಯೂಟರ್ ತೆಗೆದು ನೋಡಕ್ ಹೋದ್ರು ಆ, ಅದೆಲ್ಲ ನೋಡ್ಬೇಡ, ಅದೆಲ್ಲ ನಿನಗೆ ಗೊತ್ತಾಗಲ್ಲ, ಆ, ಅದಾಗುತ್ತೆ ಇದಾಗುತ್ತೆ ಅಂತ ಎದುರಿಸ್ತಾ ಇದ್ದಿದ್ದು. ಹಾ, ಈಗ ಗೊತ್ತಾಗ್ತಾ ಇದೆ ನೀವು ಯಾಕೆ ನನಗೆ ತೋರಿಸ್ತಾ ಇದ್ರಿ ಇರ್ಲಿಲ್ಲ ಇಷ್ಟು ದಿನನ ಅಂತನ. ಆ, ಮದನ್, ಅದನ್ನೆಲ್ಲ ದಯವಿಟ್ಟು ಬಿಟ್ಬಿಡು, ಸುಮ್ಮನೆ ಲಾಸ್ ಮಾಡ್ಕೊಂಡು ಆಮೇಲೆ ಅಷ್ಟೇ ನಾವು ಬೀದಿಗೆ ಬೀಳ್ಬೇಕಾಗುತ್ತೆ. ಹ್ಞೂ, ಈಗಲೇ ನೀವು ಎರಡು ಲಕ್ಷ ಸಾಲ ಮಾಡಿದೀನಿ ಅಂತ ಹೇಳ್ತಾ ಇದ್ದೀರಾ, ಅದನ್ನ ಬಿಟ್ಬಿಟ್ಟು ಏನಾದ್ರೂ ಕೆಲಸ ಹುಡ್ಕೊಳ್ರಿ ಸುಮ್ಮನೆ. ನೀವು ಓದಿರೋಕ್ಕೆ ಎಲ್ಲಾದ್ರೂ ಒಂದು ಒಂದು ಐವತ್ತು ಸಾವಿರನಾದ್ರೂ ಸಂಬಳ ಕೊಡ್ತಾರೆ ಅನ್ಸುತ್ತೆ.
ಇಲ್ಲ ದಿವ್ಯಾ, ನನ್ನ ಕೈಲೇ ಎಲ್ಲೂ ಯಾರ ಕೈಗೆ ಕೆಳಗೂ ಹೋಗಿ ಕೆಲಸ ಮಾಡೋಕೆ ಇಷ್ಟ ಇಲ್ಲ, ಅದಕ್ಕೆ ಈ ದಾರಿ ಹುಡ್ಕೊಂಡಿದ್ದೀನಿ. ಹ್ಞೂ, ನೀನೇನು ತಲೆ ಕೆಡಿಸ್ಕೋಬೇಡ, ಸುಮ್ಮನೆ ಇರು, ನಾನಿದ್ದೀನಿ. ಹಾಂ, ನಿನಗೇನು ದುಡ್ಡು ತಾನೇ, ಇನ್ನೊಂದು ಹದಿನೈದು ದಿವಸ ನೋಡ್ತಾ ಇರು ಎಷ್ಟು ಲಾಭ ಮಾಡ್ತೀನಿ ಅಂತನ.
ಮದನ್, ದಯವಿಟ್ಟು ನಾನು ಹೇಳ್ತಾ ಇದ್ದೀನಿ, ಇದನ್ನ ಇಲ್ಲಿಗೆ ಬಿಟ್ಬಿಡಿ ಅಷ್ಟೇನೆ.
ಏನು ದಿವ್ಯಾ, ಏನು ನನಗೆ ಆರ್ಡರ್ ಮಾಡ್ತಾ ಇದ್ಯಾ? ಇಷ್ಟು ದಿನ ಮಜಾ ಮಾಡ್ಕೊಂಡಿದ್ದೆ ದುಡಿಬೇಕಾದ್ರೆ, ಈಗ ಸಾಲ ಮಾಡ್ಕೊಂಡಿದ್ದೀನಿ ಅಂತ ಹೇಳಿ ಏನು ಆರ್ಡರ್ ಮಾಡ್ತಾ ಇದ್ಯಾ? ನಾನು ಬಿಡಕ್ಕಾಗಲ್ಲ, ಇದೇ ನನ್ನ ಕೆಲಸ. ಹಾಂ, ನೀನು ಹೇಳಿದ ತಕ್ಷಣ ಬಿಡಕ್ಕೆ ಇದೇನೇನು ಇದಲ್ಲ, ನನಗೆ ಇದರಲ್ಲೇ ಚೆನ್ನಾಗಿ ಅನುಭವ ಐತೆ, ಇದರಲ್ಲೇ ದುಡಿತೀನಿ, ನೋಡ್ತಾ ಇರು. ಹಾಂ, ನೀನು ಹೇಳ್ದಂಗೆಲ್ಲ ಕೇಳೋಕ್ಕಾಗಲ್ಲ ನಾನು.
ಮದನ್, ಅಯ್ಯೋ ಮದನ್ ನಿಂತ್ಕೊಳ್ಳಿ, ಅದಕ್ಕೆ ಯಾಕೆ ಸಿಟ್ ಮಾಡ್ಕೊಂಡು ಹೋಗ್ತೀರಾ? ಅಲ್ಲ, ಏನೋ ಒಳ್ಳೇದಾಗ್ಲಿ, ಸಾಲ ಮಾಡ್ಕೊಂಬದ್ ಬೇಡ ಅಂತ ಹೇಳಂಗಿಲ್ಲ, ಮತ್ತೆ ಏನು ಈ ತರ ಮಾತಾಡ್ ಹೋಗ್ತಾ ಇದ್ದೀರಾ? ಹಾ? ನಿಮ್ಮ ಒಳ್ಳೇದಕ್ಕೆ ನಾನು ಹೇಳ್ತಾ ಇರೋದು ಗೊತ್ತಾ? ದಿವ್ಯಾ, ದಿವ್ಯಾ ಯಾಕೆ ಏನೈತೆ? ಹಾ, ಏನಂತೆ ನಿನ್ ಗಂಡಂದು? ಯಾಕೆ ಆನ್ಲೈನ್ ವರ್ಕ್ ಮಾಡ್ತಿಲ್ವಂತೆ? ಹಾ, ಯಾಕೆ ಹಂಗ್ ಸಿಟ್ ಮಾಡ್ಕೊಳ್ಳೋದ? ಅಮ್ಮ ನೋಡಮ್ಮ, ಅಲ್ಲ ಇವರು ಇಷ್ಟು ದಿನ ಆಡ್ತಾ ಇದ್ದಿದ್ದು ಬೆಟ್ಟಿಂಗು, ಅದೇ ರಮ್ಮಿ ಸರ್ಕಲ್ಲು, ಆಮೇಲೆ ಅದೇನೋ ಶೇರ್ ಮಾರ್ಕೆಟ್ನಾಗ ಇನ್ವೆಸ್ಟ್ ಮಾಡೋದು, ಏನೇನೋ ಮಾಡ್ತಾ ಇದ್ರು. ನಾವು ನೋಡಿದ್ರೆ ಆನ್ಲೈನ್ ವರ್ಕ್ ಅಂದ್ರೆ ಅದೇ ಈ ಮಾಮೂಲಿ ಎಲ್ಲನ ಕೋವಿಡ್ ಆದಾಗ ಮಾಡ್ತಿದ್ರಲ್ಲ ಮನೇಲೆ ವರ್ಕು, ಆ ಥರನಾ ಅಂತ ನಾನು ಅಂದ್ಕೊಂಡಿದ್ದೆ. ಆ, ಜೊತೆಗೆ ಶೇರ್ ಮಾರ್ಕೆಟ್ನಾಗ ಏನೋ ಇನ್ವೆಸ್ಟ್ ಮಾಡ್ತಾರೆ ಅಂತ ಗೊತ್ತಿತ್ತು. ಆದ್ರೆ ಈ ಥರ ಎಲ್ಲ ರಮ್ಮಿ ಸರ್ಕಲ್ಲು, ಬೆಟ್ಟಿಂಗು ಅದೆಲ್ಲ ಆಡ್ತಾರೆ ಅಂತ ನನಗೆ ಗೊತ್ತಿರ್ಲಿಲ್ಲ. ನಾನು ನೋಡಕ್ ಹೋದ್ರೆ ನನಗೆ ನೋಡಕ್ಕೂ ಬಿಡ್ತಿರ್ಲಿಲ್ಲ ಲ್ಯಾಪ್ಟಾಪ್ನಾಗೆ. ಈಗ ನೋಡಿದ್ರೆ ಹಿಂಗೆಲ್ಲ ಹೇಳ್ತಾ ಇದಾರಮ್ಮ, ಬೇಡ ಅಂತಂದ್ರೆ ಕೇಳ್ತಾ ಇಲ್ಲ. ಎರಡು ಲಕ್ಷ ಸಾಲ ಮಾಡ್ಕೊಂಡವ್ರಂತೆ ಈಗ್ಲೇನೆ. ಈಗ ಬಿಟ್ಬಿಡ್ರಿ ಅಂತಂದ್ರೆ ಇಲ್ಲ, ಇನ್ನೂ ಸಾಲ ಮಾಡಿ ನಾನು ಮತ್ತೆ ಲಾಭ ಮಾಡ್ತೀನಿ, ಅದ್ರಾಗೆ ನನಗೆ ಚೆನ್ನಾಗಿ ಅನುಭವ ಐತೆ ಅಂತ ಹೇಳ್ತಾ ಇದ್ದಾರೆ. ನೋಡಮ್ಮ. ಹೌದಾ? ಅಯ್ಯೋ ದೇವ್ರಿ, ಅದೆಲ್ಲನ ಅದ್ರಾಗೆಲ್ಲನ ಆಡಿ ಯಾಕೆತನ ಇಸ್ಪೆಟ್ ಆಡೋದೆಲ್ಲನ ಮೊಬೈಲಾಗೆಲ್ಲ ಆಡಿ ಯಾರ್ಯಾರೋ ಅದೇ ನಮ್ಮ ಸಣ್ಣಮ್ಮನ ಮಗ ಒಬ್ಬ ಎಂಟು ಲಕ್ಷನ ಏನೋ ಸಾಲ ಮಾಡ್ಕೊಂಡು ಊರಿಗೆ ಬರ್ದಂಗ ಆಗವನಂತ ಇವಾಗ. ಹ್ಮ್ ಆಹಾ, ಹಂಗೆಲ್ಲ ಆಗೈತೆ ಕಣಿ. ಈ ಅದನ್ನೆಲ್ಲ ಆಡೋದು ತಪ್ಪು. ಇದೇನು ಇದು? ಮತ್ತೆ ನಿನ್ ಗಂಡ ಯಾತ ಆನ್ಲೈನ್ ವರ್ಕು ಅದು ಇದು ಅಂತ ಹೇಳ್ತಿದ್ದೆ, ಈಗ ನೋಡ್ರಿ ಬೆಟ್ಟಿಂಗು, ಇಸ್ಪೆಟ್ ಆಡೋದು ಅದನ್ನೆಲ್ಲ ಹೇಳ್ತಾ ಇದೀಯಾ? ಹ್ಮ್ ನೋಡಮ್ಮ, ಅದೆಲ್ಲ ಮಾಡೋದು ತಪ್ಪು, ಮಾಡಬೇಡ್ರಿ ಆಡ್ಬೇಡ್ರಿ ಅಂತಂದ್ರು ಕೇಳ್ತಾ ಇಲ್ಲ. ಈಗಲೇ ಎರಡು ಲಕ್ಷ ಸಾಲ ಮಾಡ್ಕೊಂಡವ್ರಂತೆ, ಮುಂದೆ ಏನಾದ್ರೂ ಜಾಸ್ತಿ ಒಂದು ಐದತ್ತು ಲಕ್ಷ ಸಾಲ ಮಾಡ್ಕೊಂಡ್ರೆ ಏನಮ್ಮ ಗತಿ? ಹಾ, ಹೆಂಗ್ ತೀರಿಸ್ತಾರೆ ಇವರು? ನಮಗೆ ನೋಡಿದ್ರೆ ಯಾವ ಆದಾಯನೂ ಇಲ್ಲ. ಏನೋ ಒಂದ್ ಸ್ವಲ್ಪ ಅಪ್ಪನ ಪೆನ್ಷನ್ ಬರುತ್ತಲ್ಲ, ಅದರಲ್ಲೇ ಜೀವನ ಮಾಡ್ತಾ ಇದೀವಿ. ಇವ್ರು ನೋಡಿದ್ರೆ ಈ ತರ ಇದ್ ಮಾಡ್ತಾ ಇದಾರೆ. ಹಾ, ಏನಮ್ಮ ನೀನ್ ಮದ್ವೆ ಆಗಿ ಮದ್ವೆ ಆಗ್ತೀನಿ, ಇವನು ಒಳ್ಳೆಯವನು, ಆನ್ಲೈನ್ ವರ್ಕ್ ಮಾಡ್ತಾನೆ, ಮನೇಲೆ ದುಡಿತಾನೆ, ಲಕ್ಷ ಲಕ್ಷ ಅಂತಿದ್ದೆ. ಈಗ ನೋಡು ಎಲ್ಲ ಲಾಸ್ ಮಾಡ್ಕೊಂಡು ಕುಕ್ಕೊಂಡವನೇ. ಹಾ, ಮೊದ್ಲು ಬುದ್ಧಿ ಹೇಳು, ಬೇಡ ಇದೆಲ್ಲನ ತಪ್ಪು ಅಂತಾನ, ಎಲ್ಲನ ಕೆಲ್ಸಕ್ಕೆ ಹೋಗೋ ಕೇಳು ಸುಮ್ಮನೆ. ಹಾ, ಹೆಂಗು ಡಿಗ್ರಿನೋ ಏನೋ ಮಾಡಿದಾನೆ ಅಂತ ಹೇಳ್ತಾ ಇದೀಯ. ಅಯ್ಯೋ, ನನ್ನ ಮಾತೇ ಕೇಳ್ತಿಲ್ವಲ್ಲಮ್ಮ. ನಾನು ಹೇಳಿದ್ರೆ ಇದೆಲ್ಲ ಬೇಡ ಅಂತಂದ್ರೆ ನೀನೇ ನನಗೆ ಹೇಳ್ಬೇಡ ಅಂತಾಳ. ಅದೇ ಎಷ್ಟು ಸಿಟ್ಟು ಮಾಡ್ಕೊಂಡು ಅದೇ ಹೋದ್ರು ನೋಡು. ಹಾ, ನೋಡೋಣ ಇರಮ್ಮ, ಒಂದ್ ಎರಡು ದಿವಸ ಸಮಾಧಾನ ಆಗ್ತಾರೇನೋ. ಈಗ ಸಿಟ್ಟು ಇಲ್ಲಿದ್ದಾರೆ, ಈಗ ಹೇಳಿದ್ರೆ ಜಗಳನೇ ಆಗುತ್ತೆ ಅನ್ಸುತ್ತೆ. ಅಯ್ಯೋ, ನಾನೇನೋ ಮನೇಲೆ ದುಡಿತಾರೆ ಹಂಗೆ ಜಾಸ್ತಿನ ಲಕ್ಷ ಲಕ್ಷನ ಅಂತನ ಇವ್ರು ನಂಬಿ ಮದ್ವೆ ಆದ್ರೆ ಈಗ ನೋಡಿದ್ರೆ ಸಾಲ ಮಾಡ್ಕೊಂಡು ಕುಕ್ಕೊಂಡವ್ರಂತೆ, ಇನ್ನೂ ಸಾಲ ಮಾಡ್ತೀನಿ ಅಂತಾರೆ. ಅಯ್ಯೋ ಹೋಗ್ಲಿ ಬಿಡಮ್ಮ ದಿವ್ಯಾ. ಈಗ ಯಾರಿಗಾದ್ರೂ ಊರಾಗ ಗೊತ್ತಾದ್ರೆ ಆಡ್ಕಂತಾರೆ, ತಾಯಿ ಮಗಳು ನೋಡಿಯಾ ಹಂಗೆ ಹಿಂಗೆ ಆನ್ಲೈನ್ ಆಗಿ ದುಡಿತಾನಂತೆ, ಮನೆಗೆ ದುಡಿತಾನೆ ಲಕ್ಷ ಲಕ್ಷನ ಹಂಗೆ ಹಿಂಗೆ ಅಂತ ಹೇಳ್ಕೊಂಡು ಓಡಾಡೋಳು ದಿವ್ಯನು ಅವ್ರ ಅಮ್ಮನೂ. ಈಗ ನೋಡಿದ್ರೆ ಎಲ್ಲ ಸಾಲ ಮಾಡ್ಕೊಂಡೇನೆ ಅಂತ ಎಲ್ಲ ಆಡ್ಕೊಂತಾರೆ ಯಾರಿಗಾನ ಗೊತ್ತಾದ್ರೆ. ಹೋಗ್ಲಿ ಬಿಡು, ಇನ್ನು ಸ್ವಲ್ಪ ದಿನ ಹೋದ್ರೆ ಅವನಿಗೆ ಗೊತ್ತಾಗುತ್ತೆ, ಅವಾಗ ಕೆಲ್ಸಕ್ಕಾದ್ರೂ ಹೋಗ್ತಾನೆ. ಇನ್ನೇನ್ ಮಾಡೋಕ್ಕಾಗುತ್ತೆ, ಕಟ್ಕೊಂಡಿದ್ಯಾ ಅನ್ಭವಿಸ್ಲೇಬೇಕು. ಹ್ಮ್ ಅಯ್ಯೋ, ನಾನು ಹೆಂಗ್ ಹೊತ್ಲಾಗೆ ಈಸಿಯಾಗಿ ದುಡಿಯೋದ್ ಕಲ್ತ್ಕೊಂಡೆ. ನನ್ನ ಗಂಡ ಆನ್ಲೈನಾಗೆ ಕೆಲ್ಸಕ್ಕೆ ಹೋದ್ರು ಅಷ್ಟು ಬರಲ್ಲ, ಎಲ್ಲಾದ್ರೂ ಹೊರದೇಶಕ್ಕೆ ಹೋದ್ರೂ ಲಕ್ಷ ಎರಡು ಲಕ್ಷ ದುಡಿತೀವಿ ಅಂತಾರೆ. ನನ್ನ ಗಂಡ ಮನೆಗೆ ಒಂದೂವರೆ ಲಕ್ಷ ಎರಡು ಲಕ್ಷ ದುಡಿತಾನೆ ಅಂತ ಏನೇನೋ ಅನ್ಕೊಂಡಿದ್ದೆ, ಎಲ್ಲಾರ್ಗೂ ಹೇಳ್ಕೊಂಬಂದಿದ್ದೆ. ಈಗ ನೋಡಿದ್ರೆ ಈ ತರ ಸಾಲ ಮಾಡ್ಕೊಂಡೇನೆ ಅಂತ ಹೆಂಗಮ್ಮ ಮುಖ ಎತ್ಕೊಂಡು ತಿರ್ಗಾಡೋದು? ಹಾ, ಅಯ್ಯೋ ಏನು ಮಾಡೋಕ್ಕಾಗಲ್ಲ, ನೋಡ ಇರು ಮುಂದೆ ಏನಾಗುತ್ತೋ. ಟೀನಾದ್ರೂ ಮಾಡ್ಕೊಂಬತ್ತೀನಿ ಇರು, ಟೀ ಕುಡಿಯೋಣ.
ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.